ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಹೊಸಕೆರೆ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ D.K. ಬಸವರಾಜರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳಾದ ಜಿಲ್ಲಾ ಪಂಚಾಯತ್ ಎ ಡಬಲ್ ಇ ಶಿವಮೂರ್ತಿ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದರು.
ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಹೊಸಕೆರೆ ಗ್ರಾ ಅಧ್ಯಕ್ಷರ ಪಂಚಾಯತ್ ಅಧ್ಯಕ್ಷರ ಚುನಾವಣೆ ನಡೀತಾ ಇರ್ಬೇಕು ನಡಿ ನಡಿಬೇಕಂತ ಆದೇಶ ಆಗಿತ್ತು. ಅದರಂತೆ ಈ ದಿನ ಚುನಾವಣೆ ನಡೆಸಲಾಗಿ ಒಂದೇ ಅರ್ಜಿ ಸ್ವೀಕರಿಸಲಾಗಿತ್ತು. ಅದರಂತೆ ಎಲ್ಲ ಸದಸ್ಯರ ಅಭಿಪ್ರಾಯದಂತೆ, ಹದಿನೆಂಟು ಜನಗಳ ಸದಸ್ಯರ ಅಭಿಪ್ರಾಯದಂತೆ D.K. ಬಸವರಾಜ್ ಎಂಬ ಹೆಸರಿನ ಆ, ಹೊಸಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಆಯ್ಕೆಯಾಗಿರುತ್ತಾರೆ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶ್ರೀಮತಿ ನಿಂಗಮ್ಮ, ಸದಸ್ಯರುಗಳಾದ ಶ್ರೀಮತಿ ವಿಜಯಮ್ಮ, ಶ್ರೀಮತಿ ಚೌಡಮ್ಮ, ಶ್ರೀಮತಿ ರೂಪಾ, ಶ್ರೀಮತಿ ಅನಿತಾ, ಶ್ರೀಮತಿ ಕೊಟ್ರಮ್ಮ, ಶ್ರೀಮತಿ ನೇತ್ರಾವತಿ, ಶ್ರೀಮತಿ ರೇಖಾ, ಶ್ರೀಮತಿ ಲಕ್ಷ್ಮಿ, ಶ್ರೀಮತಿ ಮಹಾಲಕ್ಷ್ಮಿ, ಶ್ರೀಮತಿ ಬೋರಮ್ಮ, ವೀರಸಿದ್ದಪ್ಪ, ಸುರೇಶ್, ಗುರುಮೂರ್ತಿ, ಕಾಶಿನಾಥ್, ರಾಘವೇಂದ್ರ, ಕಂಚೋಬ್ಳಿ ಇನ್ನು ಮುಂತಾದ ಸದಸ್ಯರುಗಳು ಹಾಗೂ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಾದ ಪಿ ಡಿ ಒ ಶ್ರೀಮತಿ ಅಂಬಿಕಾ, ಕಾರ್ಯದರ್ಶಿಗಳಾದ ಮುಷರಪ್ಪ, ಬಿಲ್ ಕಲೆಕ್ಟರ್ ರಾಘು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.